ಅಲ್ಲ, ನಗಬೇಕು ಅಳಬೇಕು ಗೊತ್ತಾಗ್ತಿಲ್ಲ. ಒಂದೆರಡು ದಿನ ವಿಡಿಯೋ ಮಾಡಿಲ್ಲ ಅಂದರೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು ನೀವೆಲ್ಲ. ಯಾಕಂದರೆ ಯಾಕೆ ಹೇಳ್ತಾ ಇದ್ದೀನಿ ಮಾತಂದರೆ, ಒಂದೆರಡು ದಿನ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವಿಡಿಯೋ ಬಂದಿಲ್ಲ ಅಂದರೆ ಎಷ್ಟು ಮೆಸೇಜ್ಗಳು ಮಾಡ್ತಾರಂದರೆ, ಸರ್ ಇವತ್ತು ಯಾಕೆ ಕರೆಂಟ್ ಅಫೇರ್ಸ್ ಬಂದಿಲ್ಲ, ಯಾವಾಗ ಬರುತ್ತೆ, ಎಷ್ಟು ಫಾಲೋ ಅಪ್ ಮಾಡ್ತಾರೆ ಅಂದರೆ ಆ ಸಂಘದವ್ರು ಸಾಲ ಕೊಟ್ಟಿರ್ತಾರಲ್ಲ ಆ ರೀತಿ ಬೆನ್ನತ್ ಬಿಡ್ತೀರಪ್ಪ ನೀವೆಲ್ಲ. ಒಂದೆರಡು ದಿನ ವೇಟ್ ಮಾಡಬೇಕು, ಎಲ್ಲಿ ಹೋಗಲ್ಲ, ಕೊಡ್ತೀವಿ ಕರೆಂಟ್ ಅಫೇರ್ಸ್ಗಳನ್ನು ಕೊಡ್ತೀವಿ. ಒಂದಿನ ಎರಡು ದಿನ ನಮ್ಮದು ಪರ್ಸ್ನಲ್ ಕೆಲಸ ಇರುತ್ತೆ, ಏನೋ ಪ್ರಾಬ್ಲಮ್ಗಳಿರುತ್ತೆ, ಹೆಲ್ತ್ ಇಶ್ಯೂ ಇರುತ್ತೆ, ನಾವು ರಿಕವರಿ ಆಗಬೇಕಲ್ಲ. ಡೈಲಿ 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 ಮಾಡೋಕ್ಕೆ ನಾವು ಯಂತ್ರ ಕೂಡ ಕೆಡುತ್ತೆ, ಎಷ್ಟೋ ಸಲ ರಿಪೇರಿಗೆ ಬರುತ್ತೆ. ಎಷ್ಟೋ ಜನ ನಸುಕಿನಲ್ಲಿ 5 ಗಂಟೆಗೆ ಫೋನ್ ಮಾಡಿದ್ದಾರೆ, ಸರ್ ಕರೆಂಟ್ ಅಫೇರ್ಸ್ ವಿಡಿಯೋ ಬಂದಿಲ್ಲ ಅಂತ ನಸುಕಿನಲ್ಲಿ 5 ಗಂಟೆಗೆ ಫೋನ್ ಮಾಡಿದ್ದಾರೆ. ಏನು ಹೇಳೋಣ ಹೇಳ್ರಿ ಇವರಿಗೆಲ್ಲ, ಏನು ಹೇಳೋಣ? ಸುಮ್ಮನೆ ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಡೋದೇ ತಪ್ಪ. ಯಾರ ಹತ್ರ ಆದರೂ ದುಡ್ಡು ತೊಗೊಂಡು ನಾವು ಕರೆಂಟ್ ಅಫೇರ್ಸ್ ಮಾಡ್ತಾ ಇದೀವ? ದುಡ್ಡು ತೊಗೊಂಡು ಏನಾದರೂ ನಾವು ಕರೆಂಟ್ ಅಫೇರ್ಸ್ ಮಾಡ್ತಿದ್ರೆ ಡೈಲಿ ನೀವು ಮನೆಗೆ ಬಂದು ಕೇಳ್ರಪ್ಪ, ಮನೆಗೆ ಬಂದ್ಬಿಡ್ರಿ, ಯಾಕೆ ನೀವು ಮಾಡ್ತಾ ಇಲ್ಲ ಅಂತ ನಮ್ಮ ಕಾಲರ್ ಹಿಡ್ಕೊಂಡು ಕೇಳ್ರಿ. ದುಡ್ಡು ತೊಗೊಂಡಿದ್ದೆವು ಫ್ರೀಯಾಗಿ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಒಂದಿನ ತಡ ಆಗ್ಬೋದು, 2 ದಿನ ತಡ ಆಗ್ಬೋದು. ಡೈಲಿ ಕರೆಂಟ್ ಅಫೇರ್ಸನ್ನು ಡೈಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಹೆಸರಿಗೆ ಡೈಲಿ ಇರ್ಬೋದು, ನಾವು ಒಪ್ಕೋತೀವಿ, ಬಟ್ ಡೈಲಿ ಮಾಡೋದು ಕಷ್ಟ. ಮಾಡ್ತೀವಿ, ಆಲ್ಮೋಸ್ಟ್ ಡೈಲಿ ಮಾಡ್ತೀವಿ. ಬಟ್ ದಯವಿಟ್ಟು ಒಂದು ದಿನ 2 ದಿನ ಕರೆಂಟ್ ಅಫೇರ್ಸ್ ಬರಲಿಲ್ಲ ಅಂದರೆ ಅದೇನೋ ಸಾಲ ಕೊಟ್ಟವ್ರಂಗೆ ಬೆನ್ನು ಹತ್ತಬೇಡ್ರಿ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಿ, ಫೋನ್ ಮಾಡ್ತೀರಿ, ಯೂಟ್ಯೂಬಲ್ಲಿ ಹಾಕ್ತೀರಿ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ರಿ. ಎಲ್ಲೂ ಹೋಗಲ್ಲ ನಾವು. ಹಂಗೇನಾದರೂ ವೀಡಿಯೋ ನಾವು ಸ್ಟಾಪ್ ಮಾಡೋದಿದ್ರೆ ಅಡ್ವಾನ್ಸ್ ಆಗಿ ನಿಮ್ಗೆ ಹೇಳಿ ಸ್ಟಾಪ್ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡ್ರಿ. ಮಾಡ್ತೀವಿ, ವೆಯ್ಟ್ ಮಾಡಬೇಕು, ಒಂದೆರಡು ಮೂರು ದಿನ ವೆಯ್ಟ್ ಮಾಡಬೇಕು, ಬರುತ್ತೆ. ನಮಗೂ ಏನೋ ಪ್ರಾಬ್ಲಮ್ ಇರುತ್ತೆ, ಅಥವಾ ಬೇರೆ ಬೇರೆ ಇನ್ನೂ ಪ್ಲ್ಯಾನ್ಗಳನ್ನು ಮಾಡ್ತಿರ್ತೀವಿ, ಬೇರೆ ಥರ ಏನಾದರೂ ಎಕ್ಸ್ಟ್ರಾ ವೀಡಿಯೋಗಳನ್ನು ಕೊಡಬೇಕಾ ಬೇಡ ಅಂತ ವಿಚಾರ ಮಾಡ್ತಿರ್ತೀವಿ. ಮ್ಯಾಗ್ಝಿನ್ ವರ್ಕ್ ಮಾಡ್ತಾ ಇರ್ತೀವಿ. ಈಗ ಮ್ಯಾಗ್ಝಿನ್ ಪ್ರಿಂಟಿಗೆ ಹೋಗಿದೆ ನಮ್ಮದು, ಬರ್ತಾ ಇದೆ, ನಾಳೆ ಮಾರ್ಕೆಟಿಗೆ ಬರ್ತಾ ಇದೆ, ಎಲ್ಲ ಥರ ಇರುತ್ತೆ. ಬರೀ ಕರೆಂಟ್ ಅಫೇರ್ಸ್ ಮಾಡೋದೇ ಒಂದೇ ಉದ್ಯೋಗ ಇರಲ್ಲ. ಸೊ ಹಿಂಗಾಗಿ ಯಾರ್ಯಾರು ಫೋನ್ ಮಾಡ್ತಾರೆ, ಇಂಥ ಅನಾವಶ್ಯಕ ಮಾಹಿತಿಗಳಿಗಾಗಿ ಫೋನ್ ಮಾಡ್ತಾರೆ, ದಯವಿಟ್ಟು ಸ್ವಲ್ಪ ನಿಮ್ಮಷ್ಟಕ್ಕೆ ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ರಿ. ಯಾಕಂದರೆ ಅಂಥ ಫೋನ್ಗಳನ್ನು ನಾವು ಅವಾಯ್ಡ್ ಮಾಡ್ತೀವಿ. ಯಾರು ಫೋನ್ ಮಾಡಿದ್ರು ಅಂಥವೆಲ್ಲ ನಾವು ರಿಜೆಕ್ಟ್ ಮಾಡ್ತೀವಿ, ಎತ್ತೋದೇ ಇಲ್ಲ, ಫೋನೇ ಎತ್ತೋದಿಲ್ಲ, ಮೆಸೇಜ್ಗಳಿಗೂ ರಿಪ್ಲೈ ಮಾಡೋಕ್ಕೋಗಲ್ಲ. ಅಂಥ ಮೆಸೇಜ್ಗಳಿಗೆ ಸುಮ್ಮನೆ ಸಿಟ್ಟಾಗಿ ರಿಪ್ಲೈ ಮಾಡಿಬಿಡ್ತೀವಿ, ನಾವೇ ಕೆಟ್ಟಾಗಿಬಿಡ್ತೀವಿ ನಿಮ್ಮ ಕಣ್ಣಲ್ಲಿ. ಸೊ ಅದಕ್ಕೆ ಕಂಟ್ರೋಲ್ ಮಾಡಿರಿ, ಒಂದೆರಡು ದಿನ ಕಂಟ್ರೋಲ್ ಮಾಡಿರಿ, ಏನಾಗಲ್ಲ, ಬರುತ್ತೆ. ಓಕೆ, ಬನ್ನಿ ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, 2024ರ ಜಾಗತಿಕ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದಲ್ಲಿ ಓಕೆ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್ ಅಂತ ಕರೀತಾರೆ ಕನ್ನಡದ ಇಂಗ್ಲಿಷಲ್ಲಿ, ಕರಪ್ಷನ್ ಪರ್ಸೆಪ್ಷನ್ ಇಂಡೆಕ್ಸ್. ಇದರ ಉತ್ತರ ಆಪ್ಷನ್ 2, 96ನೇ ಸ್ಥಾನ. ವಿವಿಧ ದೇಶಗಳಲ್ಲಿ ಸಾರ್ವಜನಿಕ ವಲಯದಲ್ಲಿನ ಭ್ರಷ್ಟಾಚಾರದ ಕುರಿತು ಕಣ್ಣಿಡುವಂತಹ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಸ್ಥೆ 2024ನೇ ಸಾಲಿನ ಜಾಗತಿಕ ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕವನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ 180 ದೇಶಗಳ ಪೈಕಿ ಭಾರತ 39 ಅಂಕಗಳೊಂದಿಗೆ 96ನೇ ಸ್ಥಾನದಲ್ಲಿದೆ.
2023ರಲ್ಲಿ ಭಾರತ 38 ಅಂಕಗಳೊಂದಿಗೆ 93ನೇ ಸ್ಥಾನದಲ್ಲಿ ಇಂಪ್ರೂವ್ ಇತ್ತು. ಈಗ ಮತ್ತಷ್ಟು ಸ್ವಲ್ಪ ಭ್ರಷ್ಟಾಚಾರ ಜಾಸ್ತಿಯಾಗಿದೆ. ಈ ಪಟ್ಟಿಯಲ್ಲಿ 0ರಿಂದ 100 ಅಂಕ ನೀಡಲಾಗುವುದು. 0 ಪಡೆದ ದೇಶಗಳು ಅತ್ಯಂತ ಭ್ರಷ್ಟ ಅಂತ ಪರಿಗಣಿತವಾದರೆ 100 ಅತ್ಯಂತ ಸ್ವಚ್ಛ ಎಂದು ಪರಿಗಣಿಸಲಾಗುತ್ತದೆ. ಪಟ್ಟಿಯಲ್ಲಿ ಓಕೆ, ಕನ್ಫ್ಯೂಸ್ ಆಗಬೇಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. 0 ಪಡೆದ ದೇಶಗಳಂದ್ರೆ ಇದು ರ್ಯಾಂಕ್ ಅಲ್ಲ, ಅಂಕ. ಓಕೆ, ಅಂಕ. 0 ಅಂಕ ಪಡೆದಿರುವಂಥ ದೇಶಗಳು ಅತ್ಯಂತ ಭ್ರಷ್ಟ, ಅಂದರೆ ಯಾವುದೇ ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿಲ್ಲ. 100 ಅಂಕಗಳನ್ನು 100% ಮಾರ್ಕ್ಸನ್ನು ಪಡೆದಿರೋದು ಅತ್ಯಂತ ಸ್ವಚ್ಛ ದೇಶಗಳಂತ ಕರೀತಾರೆ. ಓಕೆ, ಈಗ ಇತ್ತೀಚೆಗೆ ಹೇಳ್ದಂಗೆ 96ನೇ ರ್ಯಾಂಕ್ ಅಂದರೆ 93ಕ್ಕೆ ಕಂಪೇರ್ ಮಾಡಿದ್ರೆ ಅತ್ಯಂತ ಲೋ ಲೆವೆಲ್. ಓಕೆ, ಈ ಪಟ್ಟಿಯಲ್ಲಿ ಪಾಕಿಸ್ತಾನ 135ನೇ ಸ್ಥಾನ, ಶ್ರೀಲಂಕಾ 121ನೇ ಸ್ಥಾನ, ಚೀನಾ 76ನೇ ಸ್ಥಾನಗಳನ್ನು ಪಡ್ಕೊಂಡಿವೆ. ಡೆನ್ಮಾರ್ಕ್, ಫಿನ್ಲ್ಯಾಂಡ್ ಮತ್ತು ಸಿಂಗಾಪುರ ದೇಶಗಳು ಅತ್ಯಂತ ಹೆಚ್ಚಿನ ಅಂಕ ಪಡೆದಿರುವಂತಹ ಟಾಪ್ 3 ದೇಶಗಳಾಗಿ ಹೊರಹೊಮ್ಮಿವೆ. ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಬಗ್ಗೆ ನೋಡೋದಾದ್ರೆ, ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಒಂದು ಜಾಗತಿಕ ಸರ್ಕಾರೇತರ ಸಂಸ್ಥೆಯಾಗಿದ್ದು ಇದು ಭ್ರಷ್ಟಾಚಾರವನ್ನು ವಿರೋಧಿಸುತ್ತೆ, ಅದನ್ನು ತಡೆಯಲು ಕ್ರಮಗಳನ್ನು ಕೂಡ ತೆಗೆದುಕೊಳ್ಳುತ್ತೆ. ಇದು ಸ್ಥಾಪನೆಯಾಗಿದ್ದು 1993ರಲ್ಲಿ. ಇದರ ಕೇಂದ್ರ ಕಚೇರಿ ಜರ್ಮನಿಯ ಬರ್ಲಿನ್ನಲ್ಲಿದೆ. ಬಿಮ್ಸ್ಟೆಕ್ ಯುವ ಶೃಂಗಸಭೆ 2025 ಎಲ್ಲಿ ನಡೆಯಲಿದೆ? ಉತ್ತರ ಆಪ್ಷನ್ 1 ಗಾಂಧಿನಗರ. ಬಿಮ್ಸ್ಟೆಕ್ ಯುವ ಶೃಂಗಸಭೆ 2025 ಗುಜರಾತ್ನ ಗಾಂಧಿನಗರದಲ್ಲಿ ಫೆಬ್ರವರಿ 7ರಿಂದ 11ರವರೆಗೆ ನಡೆದಿದೆ. ಇದು ಬಿಮ್ಸ್ಟೆಕ್ ರಾಷ್ಟ್ರಗಳ ಯುವ ನಾಯಕರನ್ನು ಒಟ್ಟುಗೂಡಿಸಿ ಸಹಯೋಗ, ನಾವೀನ್ಯತೆ ಮತ್ತು ಪ್ರಾದೇಶಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಬಿಮ್ಸ್ಟೆಕ್ನ ವಿಸ್ತೃತ ರೂಪ Bay of Bengal Initiative for Multi Sectoral Technical and Economic Cooperation. ಇದು ಸ್ಥಾಪನೆಯಾಗಿದ್ದು 1997ರಲ್ಲಿ. ಇದರ ಕೇಂದ್ರ ಕಚೇರಿ ಬಾಂಗ್ಲಾದೇಶದ ಢಾಕಾದಲ್ಲಿದೆ. ಬಿಮ್ಸ್ಟೆಕ್ನ ಸದಸ್ಯ ರಾಷ್ಟ್ರಗಳು ಒಟ್ಟು 7. ಯಾವುದಂದ್ರೆ ಬಾಂಗ್ಲಾದೇಶ, ಭೂತಾನ್, ಭಾರತ, ನೇಪಾಳ, ಶ್ರೀಲಂಕಾ, ಮಯನ್ಮಾರ್ ಮತ್ತು ಥೈಲ್ಯಾಂಡ್. ಬಿಮ್ಸ್ಟೆಕ್ನ ಗುರಿ ಏನಿದೆ? ಸದಸ್ಯ ರಾಷ್ಟ್ರಗಳ ನಡುವೆ, ಈ 7 ರಾಷ್ಟ್ರಗಳ ನಡುವೆ ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಪ್ರಗತಿಯನ್ನ ವೇಗಗೊಳಿಸುವುದಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಸೌರ ಸ್ವಾಸ್ಥ್ಯ ಯೋಜನೆಯ ಮುಖ್ಯ ಉದ್ದೇಶ ಏನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ, ಸ್ವಲ್ಪ ಆಯ್ಕೆಗಳು ದೊಡ್ಡದಿದೆ, ಓದಿಕೊಳ್ಳ್ರಿ ಒಂದು ಸ್ವಲ್ಪ. ಉತ್ತರ ಆಪ್ಷನ್ 2, ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರಿಸರ ಸ್ನೇಹಿ ಶಕ್ತಿಯನ್ನು ಬಳಸುವುದಾಗಿದೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವಿದ್ಯುತ್ ಬಿಲ್ ವೆಚ್ಚವನ್ನು ಕಡಿಮೆ ಮಾಡಲು ಆರೋಗ್ಯ ಇಲಾಖೆಯು ಸೌರಶಕ್ತಿ ಬಳಕೆಗೆ ಒತ್ತು ನೀಡ್ತಾ ಇದೆ. ಈಗಾಗಲೇ 1152 ಆರೋಗ್ಯ ಕೇಂದ್ರಗಳು ಸೌರ ವಿದ್ಯುತ್ ಘಟಕಗಳನ್ನು ಅಳವಡಿಸಿಕೊಂಡಿದ್ದು ವಿದ್ಯುತ್ ಬಿಲ್ಗಳಲ್ಲಿ 70% ಉಳಿತಾಯವನ್ನು ಸಾಧಿಸಿವೆ. ಕರ್ನಾಟಕ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೌರ ಘಟಕಗಳನ್ನು ಸ್ಥಾಪಿಸಲು ಮತ್ತು ಪರಿಸರ ಸ್ನೇಹಿ ಶಕ್ತಿಯನ್ನು ಬಳಸುವ ಉದ್ದೇಶಕ್ಕಾಗಿ 2024ರ ನವೆಂಬರ್ನಲ್ಲಿ ಆರೋಗ್ಯ ಇಲಾಖೆಯು ಸೆಲ್ಕೋ ಫೌಂಡೇಶನ್ ಸಹಯೋಗದೊಂದಿಗೆ ಸೌರ ಸ್ವಾಸ್ಥ್ಯ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆಯಡಿ ಸೆಲ್ಕೋ ಫೌಂಡೇಶನ್ ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ನಿಧಿಯ ಅಥವಾ CSR ಅಡಿಯಲ್ಲಿ ಸೌರ ವಿದ್ಯುತ್ ಘಟಕಗಳ ಸ್ಥಾಪನೆಗೆ ಆರ್ಥಿಕ ನೆರವನ್ನು ನೀಡ್ತಾ ಇದೆ. ಈಶಾನ್ಯ ರಾಜ್ಯಗಳಲ್ಲಿ ಮಹಿಳಾ ಉದ್ಯಮಿಗಳನ್ನು ಉತ್ತೇಜಿಸಲು ಪ್ರಾರಂಭಿಸಲಾಗಿರುವಂತಹ ಯೋಜನೆ ಯಾವುದು? ಉತ್ತರ ಆಪ್ಷನ್ 3, ಸ್ವಾವಲಂಬಿನಿ. ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ MSDE ನೀತಿ ಆಯೋಗದ ಸಹಯೋಗದೊಂದಿಗೆ ಈಶಾನ್ಯ ರಾಜ್ಯಗಳಾಗಿರುವಂತಹ ಅಸ್ಸಾಂ, ಮೇಘಾಲಯ ಮತ್ತು ಮಿಜೋರಾಂನಲ್ಲಿ ಮಹಿಳಾ ಉದ್ಯಮಶೀಲತೆಯ ಮೇಲೆ ಕೇಂದ್ರೀಕರಿಸಿರುವಂತಹ ಒಂದು ಹೊಸ ಉಪಕ್ರಮವಾಗಿರುವಂತಹ ಸ್ವಾವಲಂಬಿನಿಯನ್ನ ಫೆಬ್ರವರಿ 7ರಂದು ಪ್ರಾರಂಭಿಸಿದೆ. ಈ ಉಪಕ್ರಮವನ್ನು ಆಯ್ದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾರಿಗೆ ತರಲಾಗ್ತಾ ಇದ್ದು, ಮಹಿಳಾ ಉದ್ಯಮಿಗಳಿಗೆ ಬಲವಾದ ನೆಲೆಯನ್ನು ಅಭಿವೃದ್ಧಿಪಡಿಸಲು ರಚನಾತ್ಮಕ ತರಬೇತಿ ಕಾರ್ಯಕ್ರಮಗಳನ್ನು ನೀಡಲಾಗ್ತಾ ಇದೆ. ಸ್ವಾವಲಂಬಿನಿಯು Startup India, Stand Up India, PM Mudra ಯೋಜನೆ ಮತ್ತು ಮಹಿಳಾ ಉದ್ಯಮಶೀಲತಾ ವೇದಿಕೆಯಂತಹ ಉಪಕ್ರಮಗಳ ಅಡಿಯಲ್ಲಿ ಮಹಿಳಾ ನೇತೃತ್ವದ ಉದ್ಯಮಶೀಲತೆಯನ್ನು ಉತ್ತೇಜಿಸುವಂತಹ ಒಂದು ಕೇಂದ್ರ ಸರ್ಕಾರದ ವಿಶಾಲ ಪ್ರಯತ್ನಗಳೊಂದಿಗೆ ಇದು ಮ್ಯಾಚ್ ಆಗುತ್ತೆ. ಬಿಕಾಶಿತ ಗಾಂವ್ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ 1, ಒಡಿಶಾ. ಒಡಿಶಾ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಝಿ ಅವರು ಖೋರ್ಧಾ ಜಿಲ್ಲೆಯ ಜಂಕಿಯಾದಲ್ಲಿ ಬಿಕಾಶಿತ ಗಾಂವ್ ಬಿಕಾಶಿತ ಒಡಿಶಾ ಅಥವಾ BGBO ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಈ ಉಪಕ್ರಮ ಒಡಿಶಾ ರಾಜ್ಯಾದ್ಯಂತ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿಯನ್ನು ಹೆಚ್ಚಿಸುವಂತಹ ಗುರಿಯನ್ನ ಹೊಂದಿದೆ. 5 ವರ್ಷಗಳ ಕಾಲ 5,000 ಕೋಟಿ ರೂಪಾಯಿ ಬಜೆಟ್ನೊಂದಿಗೆ ಈ ಯೋಜನೆಯು ರಸ್ತೆ ಸಂಪರ್ಕ, ನಾಗರಿಕ ಸೌಲಭ್ಯಗಳು, ಶೈಕ್ಷಣಿಕ ಸೌಲಭ್ಯಗಳು ಮತ್ತು ಸೂಕ್ಷ್ಮ ಪ್ರವಾಸೋದ್ಯಮ ಅಭಿವೃದ್ಧಿಯನ್ನು ಸುಧಾರಿಸುವತ್ತ ಗಮನ ಹರಿಸುತ್ತೆ. ಈ ಯೋಜನೆಯು ಅಮಾಗಾಂವ್ ಅಮಾ ಬಿಕಾಶ್ ಇದು 2018ರಲ್ಲಿ ಆರಂಭ ಆಗಿತ್ತು ಮತ್ತು ಅಮಾ ಒಡಿಶಾ ನವೀನ್ ಒಡಿಶಾ 2023ರಂತಹ ಹಿಂದಿನ ಉಪಕ್ರಮಗಳ ಮಾರ್ಗವನ್ನು ಅನುಸರಿಸುತ್ತೆ. ಅಂದರೆ ಯಾವುದೇ ಹೊಸ ಗೌರ್ಮೆಂಟ್ ಬಂದ ಮೇಲೆ ಹಳೆಯ ಸ್ಕೀಮ್ಗಳಿಗೆ ತಮ್ಮ ಹೊಸ ಹೆಸರನ್ನು ಇಟ್ಬಿಟ್ಟು ತಮ್ಮ ಹೊಸ ಹೊಸ ಹೆಸರಲ್ಲೇ ಕಂಟಿನ್ಯೂ ಮಾಡ್ತಾರಂತ ಈ ಲಾಸ್ಟ್ ಪಾಯಿಂಟ್ ಹೇಳ್ತಾ ಇದೆ. ಬಲ್ಡೋಟ ಉಕ್ಕು ಕಾರ್ಖಾನೆಯನ್ನ ಕರ್ನಾಟಕದಲ್ಲಿ ಎಲ್ಲಿ ಸ್ಥಾಪಿಸಲು ಯೋಜಿಸಲಾಗಿದೆ? ಉತ್ತರ ಆಪ್ಷನ್ 3, ಕೊಪ್ಪಳ. ಬಲ್ದೋಟ ಉಕ್ಕು ಸಮೂಹ ಸಂಸ್ಥೆಯು ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿ 54,000 ಕೋಟಿ ರೂಪಾಯಿ ವೆಚ್ಚದಲ್ಲಿ 10.5 ದಶಲಕ್ಷ ಟನ್ ಉತ್ಪಾದನಾ ಸಾಮರ್ಥ್ಯದ ಅತಿ ದೊಡ್ಡ ಉಕ್ಕು ಕಾರ್ಖಾನೆಯನ್ನು ಸ್ಥಾಪಿಸಲಿದೆ. ಈ ಒಪ್ಪಂದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಸಹಿ ಹಾಕಲಾಗಿದೆ. ಬಲ್ದೋಟ ಸಮೂಹವು ಖನಿಜ ಅನ್ವೇಷಣೆ, ಗಣಿಗಾರಿಕೆ ಮತ್ತು ಕೈಗಾರಿಕಾ ಅನಿಲ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಈ ಸಂಸ್ಥೆಯು 20 ಹಳ್ಳಿಗಳನ್ನು ದತ್ತು ತೆಗೆದುಕೊಂಡು ಅಭಿವೃದ್ಧಿಪಡಿಸಿದೆ. ಕಳೆದ 70 ವರ್ಷಗಳಿಂದ ಗಣಿಗಾರಿಕೆಯಲ್ಲಿ ತೊಡಗಿಸಿಕೊಂಡಿದೆ. ಈ ಹೊಸ ಉಕ್ಕು ಕಾರ್ಖಾನೆಯು ಕರ್ನಾಟಕ ರಾಜ್ಯದಲ್ಲಿ ಉದ್ಯೋಗಾವಕಾಶಗಳನ್ನು ಹೆಚ್ಚು ಮಾಡಲಿದೆ.
ಫ್ರಾನ್ಸ್ನಲ್ಲಿ ನಡೆಯುತ್ತಿರುವಂತಹ AI action ಶೃಂಗಸಭೆಯ ಸಹ ಅಧ್ಯಕ್ಷತೆಯನ್ನು ಯಾವ ದೇಶ ವಹಿಸಲಿದೆ? ಉತ್ತರ ಆಪ್ಷನ್ 1 ಭಾರತ. ಪ್ರಧಾನಿ ಮೋದಿ ಅವರು ಫ್ರಾನ್ಸ್ ಮತ್ತು ಅಮೆರಿಕಕ್ಕೆ ತಮ್ಮ ರಾಜತಾಂತ್ರಿಕ ಪ್ರವಾಸವನ್ನು ಆರಂಭಿಸಿದ್ದು ಫೆಬ್ರವರಿ 11ರಂದು ಫ್ರಾನ್ಸ್ನಲ್ಲಿ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರೊಂದಿಗೆ AI ಅಥವಾ ಕೃತಕ ಬುದ್ಧಿಮತ್ತೆ ಆಕ್ಷನ್ ಶೃಂಗಸಭೆಯ ಕೋ ಚೇರ್ ಅಥವಾ ಸಹ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಈ ಭೇಟಿಯು ಭಾರತ ಫ್ರಾನ್ಸ್ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುವುದು ಹಾಗೂ ತಾಂತ್ರಿಕ ಸಹಕಾರವನ್ನು ವಿಸ್ತರಿಸುವ ನಿಟ್ಟಿನಲ್ಲಿ ಮಹತ್ವಪೂರ್ಣ ಆಗಲಿದೆ. ಮುಂದಿನ ಕೃತಕ ಬುದ್ಧಿಮತ್ತೆ ಕುರಿತ ಶೃಂಗವು ಭಾರತದಲ್ಲಿ ನಡೆಯಲಿದೆ ಅಂತ ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ತಿಳಿಸಿದ್ದಾರೆ. ಫ್ರಾನ್ಸ್ನಲ್ಲಿ ಈ ಬಾರಿ ಮೊದಲ AI action ಶೃಂಗವು ನಡೆಯಿತು. ಈ ಶೃಂಗದಲ್ಲಿ ಕೈಗೊಂಡಿರುವಂತಹ AI foundation ಮತ್ತು ಸುಸ್ಥಿರ AI council ರಚನೆ ಮಾಡುವ ನಿರ್ಧಾರವನ್ನು ಮೋದಿ ಸ್ವಾಗತಿಸಿದ್ದಾರೆ. ಸುದ್ದಿಯಲ್ಲಿರುವಂತಹ ಕಾವೇರಿ 2.0 ಅಂದ್ರೆ ಏನು? ಉತ್ತರ ಆಪ್ಷನ್ 2 ಆಸ್ತಿ ನೋಂದಣಿಗಾಗಿ ಕರ್ನಾಟಕದ ಆನ್ಲೈನ್ ಪೋರ್ಟಲ್ ಆಗಿದೆ. ಆಸ್ತಿ ಖರೀದಿ, ಮಾರಾಟ ಸೇರಿ ನೋಂದಣಿ ಪ್ರಕ್ರಿಯೆಗೆ ಬಳಸುವಂತಹ ಕಾವೇರಿ 2.0 ವರ್ಷನ್ ತಂತ್ರಾಂಶವನ್ನ ಅಪರಿಚಿತರು ಹ್ಯಾಕ್ ಮಾಡಿರುವ ಬಗ್ಗೆ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಆಯುಕ್ತ KA Dayanand ದೂರು ನೀಡಿದ್ದಾರೆ. ಹೀಗಾಗಿ ಫಸ್ಟ್ ನಾವು ಕಾವೇರಿ 1.0 ತಂತ್ರಾಂಶದ ಬಗ್ಗೆ ನೋಡೋಣ. 2004ರಲ್ಲಿ ಕಾವೇರಿ ತಂತ್ರಾಂಶವನ್ನು ಮೊದಲು ಪರಿಚಯಿಸಲಾಯಿತು. ಇದರ ಇಲಾಖೆ ಮುದ್ರಾಂಕ ಮತ್ತು ನೋಂದಣಿ ಇಲಾಖೆ. ಇದರ ಉದ್ದೇಶ ಏನು? ಕಾವೇರಿ 1.0 ಅನ್ನ ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನು ಸುಗಮಗೊಳಿಸುವ ಮತ್ತು ಪಾರದರ್ಶಕಗೊಳಿಸುವ ಉದ್ದೇಶದಿಂದ ಅಭಿವೃದ್ಧಿಪಡಿಸಲಾಯಿತು 2004ರಲ್ಲಿ. ಕಾವೇರಿ 2.0ನಲ್ಲಿ ಏನಿದೆ? ಮಾರ್ಚ್ 2, 2023ರಂದು ಕಾವೇರಿ 2.0 ವರ್ಷನ್ ಅನ್ನು ಪ್ರಾರಂಭಿಸಲಾಯಿತು. ಇದರ ಉದ್ದೇಶ ಏನಂದ್ರೆ ಕಾವೇರಿ 2.0 ಅನ್ನ ಕಾವೇರಿ 1.0ರ ಮಿತಿಗಳನ್ನು ನಿವಾರಿಸಲು ಮತ್ತು ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನು ಇನ್ನಷ್ಟು ಸುಧಾರಿಸಲು ಅಭಿವೃದ್ಧಿಪಡಿಸಲಾಗಿದೆ. ಇದು ಕೇವಲ 10 ನಿಮಿಷಗಳಲ್ಲಿ ನೋಂದಣಿಯನ್ನು ಪೂರ್ಣಗೊಳಿಸಲು ಸಹಾಯ ಮಾಡುತ್ತೆ ಹಾಗೂ ಆಸ್ತಿ ನೋಂದಣಿ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯನ್ನು ಹೆಚ್ಚಿಸುತ್ತೆ, ಮಧ್ಯವರ್ತಿಗಳ ಹಾವಳಿಯನ್ನು ಕಡಿಮೆ ಮಾಡುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಕುಕ್ ದ್ವೀಪಗಳು ಯಾವ ಸಾಗರದಲ್ಲಿವೆ? ಉತ್ತರ ಆಪ್ಷನ್ 1 ದಕ್ಷಿಣ ಪೆಸಿಫಿಕ್ ಮಹಾಸಾಗರ. ನ್ಯೂಜಿಲೆಂಡ್ನ ವಿದೇಶಾಂಗ ಸಚಿವರು ಕುಕ್ ದ್ವೀಪಗಳು ಚೀನಾದೊಂದಿಗೆ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿರುವುದಕ್ಕೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಕುಕ್ ದ್ವೀಪಗಳು ದಕ್ಷಿಣ ಪೆಸಿಫಿಕ್ ಮಹಾಸಾಗರದಲ್ಲಿ ಟೊಂಗಾ ಮತ್ತು ಫ್ರೆಂಚ್ ಪಾಲಿನೇಷ್ಯಾ ನಡುವೆ ನೆಲೆಗೊಂಡಿದೆ. ಇದು ನ್ಯೂಜಿಲೆಂಡ್ನೊಂದಿಗೆ ಸ್ವತಂತ್ರ ಸಹಭಾಗಿತ್ವ ಒಪ್ಪಂದವನ್ನು ಹೊಂದಿರುವಂತಹ ಸ್ವಯಂ ಆಡಳಿತ ರಾಷ್ಟ್ರವಾಗಿದೆ. ಕುಕ್ ದ್ವೀಪಗಳು 15 ದ್ವೀಪಗಳನ್ನು ಒಳಗೊಂಡಿದೆ. ಅವುಗಳನ್ನು ಉತ್ತರ ದ್ವೀಪಗಳು ಅಂದರೆ ಹವಳದ ದ್ವೀಪಗಳು ಮತ್ತು ದಕ್ಷಿಣದ ಜ್ವಾಲಾಮುಖಿ ಮತ್ತು ದಟ್ಟವಾದ ಜನಸಂಖ್ಯೆ ಹೊಂದಿರುವಂತಹ ದಕ್ಷಿಣದ ಗುಂಪುಗಳಂತ ಒಟ್ಟು 2 ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಈ 2 ಭಾಗಗಳಲ್ಲಿ ಒಟ್ಟಾರೆ 15 ದ್ವೀಪಗಳಿವೆ. ವ್ಯಾಯಾಮ ಸೈಕ್ಲೋನ್ 2025 ಅನ್ನ ಭಾರತ ಮತ್ತು ಯಾವ ದೇಶದ ನಡುವೆ ನಡೆಸಲಾಗ್ತಾ ಇದೆ?
ಉತ್ತರ ಆಪ್ಷನ್ 4, ಭಾರತ ಮತ್ತು ಈಜಿಪ್ಟ್. ಭಾರತ ಮತ್ತು ಈಜಿಪ್ಟ್ ನಡುವಿನ ಜಂಟಿ ವಿಶೇಷ ಪಡೆಗಳ ವ್ಯಾಯಾಮ ಸೈಕ್ಲೋನ್ನ ಮೂರನೇ ಆವೃತ್ತಿ ಫೆಬ್ರವರಿ 10ರಿಂದ 23ರವರೆಗೆ ರಾಜಸ್ಥಾನದ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ನಡೀತಾ ಇದೆ. ಈ ವ್ಯಾಯಾಮವು ಎಕ್ಸಸೈಸ್ ಭಯೋತ್ಪಾದನೆ, ಹೆಚ್ಚಿನ ತೀವ್ರತೆಯ ಯುದ್ಧ ಮತ್ತು ಬದುಕುಳಿಯುವ ತಂತ್ರಗಳ ಮೇಲೆ ಕೇಂದ್ರೀಕರಿಸುತ್ತೆ. ಎರಡು ದೇಶಗಳ ವಿಶೇಷ ಪಡೆಗಳನ್ನು ಇದು ಒಳಗೊಂಡಿದೆ. ಈ ವ್ಯಾಯಾಮದ ಗುರಿ ಏನಂದ್ರೆ ಭಾರತ ಮತ್ತು ಈಜಿಪ್ಟ್ ಸೇನೆಗಳ ನಡುವಿನ ಸಮನ್ವಯ ಸುಧಾರಿಸುವುದು. ಇವೆಲ್ಲ ಯಾಕೆ ಈ ರೀತಿ ಎರಡೆರಡು ದೇಶಗಳು ಸಮನ್ವಯ ಸಾಧಿಸಕ್ಕೆ ಪ್ರಯತ್ನ ಮಾಡುತ್ತಂದ್ರೆ, ಮುಂದೆ ಯಾವುದಾದ್ರೂ ಒಂದು ಯುದ್ಧ ಆದಾಗ ಭಾರತದ ಪರವಾಗಿ ಇವೆಲ್ಲ ಸಮನ್ವಯ ಹೊಂದಿರಬೇಕು. ಇವೆಲ್ಲ ಈಜಿಪ್ಟ್ ಆಗಿರಬಹುದು ಅಥವಾ ನೊಮ್ಯಾಡಿಕ್ ಎಲಿಫೆಂಟ್ ಆಗಿರಬಹುದು, ಈ ಮಂಗೋಲಿಯಾ ಜೊತೆಗೆ ಫ್ರಾನ್ಸ್ ದೇಶಗಳಾಗಿರ್ಬೋದು, ಇವೆಲ್ಲ ನಮ್ಮ ಮಿತ್ರ ರಾಷ್ಟ್ರಗಳು. ಇವೆಲ್ಲ ಬಂದಾಗ ನಮ್ಮ ಸೈನಿಕರ ಜೊತೆ ಕೋಆರ್ಡಿನೇಷನ್ ಇರಬೇಕು ಇವರಿಗೆಲ್ಲ. ಯಾಕಂದ್ರೆ ಇವ್ರೊಂಥರ ಫೈಟ್ ಮಾಡೋದು, ಇವ್ರೊಂಥರ ಫೈಟ್ ಮಾಡೋದು, ಇವೆಲ್ಲ ಆದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಈ ರೀತಿ ಆವಾಗ ಆವಾಗ ಸ್ವಲ್ಪ ಸಮನ್ವಯವನ್ನು ಸಾಧಿಸಲು ಎಲ್ಲ ರಾಷ್ಟ್ರಗಳು ಭಾರತದೊಂದಿಗೆ ಒಂದು ಯುದ್ಧವನ್ನ ಪ್ರಾಕ್ಟೀಸ್ ಮಾಡ್ತಾ ಇರುತ್ತೆ. ಇತರೆ ಮಿಲಿಟರಿ ವ್ಯಾಯಾಮಗಳು ಯಾವುದು ಭಾರತದೊಂದಿಗೆ? ಸಂಪ್ರೀತಿ, ಇದು ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ನಡೆಯುತ್ತೆ. ವಜ್ರ ಪ್ರಹಾರ, ಇದು ಭಾರತ ಮತ್ತು US ನಡುವೆ ನಡೆಯುತ್ತೆ. ಯುದ್ಧ ಅಭ್ಯಾಸ, ಇದು ಭಾರತ ಮತ್ತು US ನಡುವೆ ನಡೆಯುತ್ತೆ. ಮೈತ್ರಿ ವ್ಯಾಯಾಮ, ಇದು ಭಾರತ ಮತ್ತು ಥೈಲ್ಯಾಂಡ್ ನಡುವೆ ನಡೆಯುತ್ತೆ. ಆಮೇಲೆ ಮಿತ್ರ ಶಕ್ತಿ, ಇದು ಭಾರತ ಮತ್ತು ಶ್ರೀಲಂಕಾ. ನೊಮ್ಯಾಡಿಕ್ ಎಲಿಫೆಂಟ್, ಇದು ಭಾರತ ಮತ್ತು ಮಂಗೋಲಿಯಾ. ಗರುಡ ಶಕ್ತಿ ಭಾರತ ಮತ್ತು ಇಂಡೋನೇಷ್ಯಾ. ಶಕ್ತಿ ವ್ಯಾಯಾಮ, ಇದು ಭಾರತ ಮತ್ತು ಫ್ರಾನ್ಸ್. ಧರ್ಮ ಗಾರ್ಡಿಯನ್ ಭಾರತ ಮತ್ತು ಜಪಾನ್. ಸೂರ್ಯಕಿರಣ್ ಭಾರತ ಮತ್ತು ನೇಪಾಳ. ಹ್ಯಾಂಡ್ ಇನ್ ಹ್ಯಾಂಡ್ ಭಾರತ ಮತ್ತು ಚೀನಾ. ಸಿಂಬೆಕ್ಸ್, ಇದು ಭಾರತ ಮತ್ತು ಸಿಂಗಾಪುರ. ನೋಡಿ, ಕೇವಲ ಈ ಮಿಲಿಟರಿ ವ್ಯಾಯಾಮಗಳಂದ್ರೆ ಮಿಲಿಟರಿಗೆ ಸಂಬಂಧಪಟ್ಟಿರುವುದಿರಲ್ಲ, ಇದರಲ್ಲಿ ಹೆಚ್ಚಿನವು ಈ ಯಾವುದಾದ್ರೂ ನಮ್ಮ ಒಂದು ನೈಸರ್ಗಿಕ ವಿಕೋಪ ಆಗಿರುತ್ತೆ, ಯಾವುದಾದ್ರೂ ಒಂದು ದೊಡ್ಡ ಕಾಡ್ಗಿಚ್ಚಾಗಿರುತ್ತೆ, ಅಥವಾ ಎಲ್ಲಾದರೂ ಒಂದು ಭೂಕಂಪ ಸಂಭವಿಸಿರುತ್ತೆ, ಅಥವಾ ಎಲ್ಲಾದರೂ ಒಂದು ಜ್ವಾಲಾಮುಖಿ ಆಗಿರುತ್ತೆ, ಪ್ರವಾಹ ಬಂದಿರುತ್ತೆ. ಇಂತಹ ಪರಿಸ್ಥಿತಿಗಳಲ್ಲೂ ಕೂಡ ಒಂದು ಇವರು ನಮ್ಮ ಕೈ ಜೋಡಿಸುವಂತಹ ಪ್ರಯತ್ನಗಳ ಮಾಡುವಂತಹ ಒಂದು ವ್ಯಾಯಾಮಗಳನ್ನು ಕೂಡ ಮಾಡಲಾಗಿರುತ್ತೆ. 2025ರ ಚೆನ್ನೈ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ? ಉತ್ತರ ಆಪ್ಷನ್ 1, ಕಿರಿಯನ್ ಜಾಕ್ವೆಟ್. ಫ್ರಾನ್ಸ್ನ ಕಿರಿಯನ್ ಜಾಕ್ವೆಟ್ 2025ರ ಚೆನ್ನೈ ಓಪನ್ ಟೆನ್ನಿಸ್ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದು ಸಾಧನೆ ಮಾಡಿದ್ದಾರೆ. ತಮಿಳುನಾಡಿನ ನುಂಗಂಬಾಕ್ಕಂನ ಟೆನ್ನಿಸ್ ಕ್ರೀಡಾಂಗಣದಲ್ಲಿ 9 ಫೆಬ್ರವರಿ 2025 ನಡೆದಿರುವಂತಹ ಫೈನಲ್ನಲ್ಲಿ ಅವರು ಸ್ವೀಡನ್ನ ಎಲಿಯಾಸ್ ಎಮರ್ ಅವರನ್ನು ಸೋಲಿಸುವ ಮೂಲಕ ಪ್ರಶಸ್ತಿ ಗೆದ್ದಿದ್ದಾರೆ. 2025ರ ಚೆನ್ನೈ ಓಪನ್ ATP 100 challenger ಸ್ಪರ್ಧೆ ಫೆಬ್ರವರಿ 3ರಿಂದ 9ರವರೆಗೆ ನಡೆಯುತ್ತೆ. ಸತ್ಕೋಸಿಯಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ?
ಉತ್ತರ ಆಪ್ಷನ್ 4 ಒಡಿಶಾ. ಒಡಿಶಾದಲ್ಲಿ ಮೊದಲ ಬಾರಿಗೆ ಸಾಂಬಾರ್ ಜಿಂಕೆಯನ್ನು ಸೆರೆಯಲ್ಲಿಟ್ಟು ಸಂತಾನೋತ್ಪತ್ತಿ ಮಾಡುವಂತಹ ಕಾರ್ಯಕ್ರಮವು ಸತ್ಕೋಸಿಯಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಡೀತಾ ಇದೆ. ಈ ಸಂರಕ್ಷಿತ ಪ್ರದೇಶವು ಒಡಿಶಾದಲ್ಲಿ ಅಂಗುಲ್, ಕಟಕ್, ಬೌದ್ಧ ಮತ್ತು ನಯಾಗಢ ಜಿಲ್ಲೆಗಳಲ್ಲಿ ವಿಸ್ತಾರ ಆಗಿದೆ. ಇದು ಬೈಸಿಪಲ್ಲಿ ಅಭಯಾರಣ್ಯ ಮತ್ತು ಸತ್ಕೋಸಿಯಾ ಗಾರ್ಜ್ ಅಭಯಾರಣ್ಯವನ್ನು ಒಳಗೊಂಡಿದೆ. ಇದು ಮಹಾನದಿ ಆನೆ ಸಂರಕ್ಷಿತ ಪ್ರದೇಶದ ಭಾಗವಾಗಿದೆ. ಇದು ಸತ್ಕೋಸಿಯಾ ಡೆಕ್ಕನ್ ಪ್ರಸ್ಥಭೂಮಿ ಮತ್ತು ಪೂರ್ವ ಘಟ್ಟಗಳ ಸಂಗಮ ಸ್ಥಳದಲ್ಲಿದೆ. ಮಹಾನದಿ ಈ ಒಂದು ಸತ್ಕೋಸಿಯಾ ರಿಸರ್ವ್ ಮೂಲಕ ಹರಿದು ಹೋಗುತ್ತೆ. ಪಂಬನ್ ಸೇತುವೆ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ 2 ತಮಿಳುನಾಡು. ತಮಿಳುನಾಡಿನ ರಾಮೇಶ್ವರಂಗೆ ಸಂಪರ್ಕ ಕಲ್ಪಿಸುವಂತಹ ಹೊಸ ಪಂಬನ್ ಸೇತುವೆ ಶೀಘ್ರದಲ್ಲೇ ಲೋಕಾರ್ಪಣೆಗೊಳ್ಳಲಿದೆ. ಪ್ರಧಾನಿ ಮೋದಿ ಅವರು ಈ ಸೇತುವೆಯನ್ನು ಉದ್ಘಾಟಿಸಲಿದ್ದು, ಫೆಬ್ರವರಿ ಅಂತ್ಯದಲ್ಲಿ ಅಥವಾ ಮಾರ್ಚ್ನಲ್ಲಿ ರೈಲು ಸಂಚಾರಕ್ಕೆ ಓಪನ್ ಆಗಲಿದೆ. 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವಂತಹ ಈ ಸೇತುವೆ 2.10 ಕಿಲೋಮೀಟರ್ ಉದ್ದವಿದ್ದು 333 ಪಿಲ್ಲರ್ಗಳನ್ನು ಹೊಂದಿದೆ. ಇದರ ವಿಶೇಷತೆ ಏನಂದ್ರೆ, ಹಡಗುಗಳು ಹಾದು ಹೋಗಲು ಅನುಕೂಲವಾಗುವಂತೆ ಸೇತುವೆಯ ಮಧ್ಯಭಾಗವನ್ನು ಲಂಬವಾಗಿ ಮೇಲಕ್ಕೆತ್ತಲು ಸಾಧ್ಯವಿರುವಂತಹ ವರ್ಟಿಕಲ್ ಲಿಫ್ಟ್ ತಂತ್ರಜ್ಞಾನವನ್ನು ಇದರಲ್ಲಿ ಅಳವಡಿಸಲಾಗಿದೆ. ಹಳೆಯ ಪಂಬನ್ ಸೇತುವೆ ತುಕ್ಕು ಹಿಡಿದು ಅಪಾಯಕಾರಿಯಾಗಿದ್ದರಿಂದ ಅದನ್ನು ಮುಚ್ಚಲಾಗಿತ್ತು. ಹೊಸ ಸೇತುವೆಯಲ್ಲಿ ರೈಲುಗಳು 75 ಕಿಲೋಮೀಟರ್ ವೇಗದಲ್ಲಿ ಸಂಚಾರ ಮಾಡಬಹುದಾಗಿದೆ. ಈ ಸೇತುವೆಯು ರಾಮೇಶ್ವರಂಗೆ ಭೇಟಿ ನೀಡುವಂತಹ ಭಕ್ತರಿಗೆ ಅನುಕೂಲ ಆಗಲಿದೆ. ರಾಮನಾಥಪುರಂ ಜಿಲ್ಲೆಯ ಮಂಡಪಂ ರೈಲು ನಿಲ್ದಾಣ ಮತ್ತು ದ್ವೀಪನಗರಿ ರಾಮೇಶ್ವರಂ ರೈಲು ನಿಲ್ದಾಣದ ನಡುವೆ ಈ ಪಂಬನ್ ಸೇತುವೆ ಇದೆ. ದಕ್ಷಿಣ ರೈಲ್ವೆ ವಲಯವು ರೈಲ್ವೆ ವಿಕಾಸ ನಿಗಮ್ ಲಿಮಿಟೆಡ್ ಸಹಯೋಗದಲ್ಲಿ 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ನಿರ್ಮಾಣ ಮಾಡಿದೆ. ಯಾವ ವರ್ಷದ ವೇಳೆಗೆ ಜಾಗತಿಕ ಲಾಜಿಸ್ಟಿಕ್ನಲ್ಲಿ ಭಾರತವು ಅಗ್ರ 25 ಸ್ಥಾನ ಗಳಿಸುವಂತಹ ಗುರಿಯನ್ನು ಹೊಂದಿದೆ? ಉತ್ತರ ಆಪ್ಷನ್ 3 2030ರ ವೇಳೆಗೆ. ಭಾರತವು ಪ್ರಧಾನಮಂತ್ರಿ ಗತಿಶಕ್ತಿ ಮತ್ತು ರಾಷ್ಟ್ರೀಯ ಲಾಜಿಸ್ಟಿಕ್ಸ್ ನೀತಿಯಂತಹ ಉಪಕ್ರಮಗಳ ಮೂಲಕ ತನ್ನ ಲಾಜಿಸ್ಟಿಕ್ಸ್ ವಲಯವನ್ನು ಬಲಪಡಿಸಲು ಸಜ್ಜಾಗಿದ್ದು, 2030ರ ವೇಳೆಗೆ ವಿಶ್ವ ಬ್ಯಾಂಕಿನ ಲಾಜಿಸ್ಟಿಕ್ಸ್ನ ಕಾರ್ಯಕ್ಷಮತೆ ಸೂಚ್ಯಂಕದ ಅಗ್ರ 25ನಲ್ಲಿ ಪ್ರವೇಶ ಮಾಡುವಂತಹ ಗುರಿಯನ್ನು ಹೊಂದಿದೆ. ಪ್ರಸ್ತುತ 139 ರಾಷ್ಟ್ರಗಳಲ್ಲಿ 38ನೇ ಸ್ಥಾನದಲ್ಲಿರುವಂತಹ ಭಾರತ ತ್ವರಿತ ಮೂಲಸೌಕರ್ಯ ಅಭಿವೃದ್ಧಿ, ಬಹು ಮಾದರಿ ರೂಪಾಂತರ ಮತ್ತು ನೀತಿ ಚಾಲಿತ ಲಾಜಿಸ್ಟಿಕ್ಸ್ ಪ್ರಗತಿಗಳಿಗೆ ಸಾಕ್ಷಿ ಆಗ್ತಾ ಇದೆ. 2026ರ ವೇಳೆಗೆ ಜಪಾನನ್ನು ಮೀರಿಸಿ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಆಗುವಂತಹ ನಿರೀಕ್ಷೆ ಇದೆ. ವಿಶ್ವದಾದ್ಯಂತ ಚಾಕೊಲೇಟ್ ಉತ್ಪಾದನೆಗೆ ಬೆಳೆಯುವಂತಹ ಪ್ರಮುಖ ತೋಟಗಾರಿಕಾ ಬೆಳೆ ಯಾವುದು?
ಉತ್ತರ ಆಪ್ಷನ್ 2 ಕೋಕೋ. ಕೋಕೋ ವಿಶ್ವದಾದ್ಯಂತ ಚಾಕೊಲೇಟ್ ಉತ್ಪಾದನೆಗೆ ಬೆಳೆಯುವಂತಹ ಪ್ರಮುಖ ತೋಟಗಾರಿಕಾ ಬೆಳೆಯಾಗಿದೆ. ಹೆಚ್ಚುತ್ತಿರುವಂತಹ ತಾಪಮಾನ ಮತ್ತು ಮಳೆಯ ಬದಲಾವಣೆಗಳಿಂದಾಗಿ ಹವಾಮಾನ ಬದಲಾವಣೆಯು 2050ರ ವೇಳೆಗೆ ಪಶ್ಚಿಮ ಮತ್ತು ಮಧ್ಯ ಆಫ್ರಿಕಾದಲ್ಲಿ ಸೂಕ್ತವಾದ ಕೋಕೋ ಬೆಳೆಯುವ ಪ್ರದೇಶಗಳನ್ನು 50% ಕಡಿಮೆ ಮಾಡಬಹುದಂತ ಅಧ್ಯಯನ ಎಚ್ಚರಿಸಿದೆ. ಜಾಗತಿಕ ಕೋಕೋ ಪೂರೈಕೆಯ 70%ಕ್ಕಿಂತ ಹೆಚ್ಚು ಅಪಾಯದಲ್ಲಿರುವುದರಿಂದ ಉತ್ಪಾದನೆಯನ್ನು ಉಳಿಸಿಕೊಳ್ಳಲು, ಅರಣ್ಯನಾಶವನ್ನು ತಡೆಯಲು ಈ ಒಂದು ತಂತ್ರಗಳು ನಿರ್ಣಾಯಕ ಆಗಿವೆ. ಐವರಿ ಕೋಸ್ಟ್, ಘಾನಾ, ನೈಜೀರಿಯಾ ಮತ್ತು ಕ್ಯಾಮರೂನ್ 4 ಪ್ರಮುಖ ಕೋಕೋ ಉತ್ಪಾದಿಸುವಂತಹ ರಾಷ್ಟ್ರಗಳಲ್ಲಿ ಅಧ್ಯಯನ ನಡೆಸಲಾಗಿದೆ. ಐವರಿ ಕೋಸ್ಟ್ ಮತ್ತು ಘಾನಾ ಪ್ರಸ್ತುತ ವಿಶ್ವದ ಕೋಕೋ ಉತ್ಪಾದನೆಯ 60%ಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡ್ತಾ ಇವೆ. ಕೋಕೋ ವಿಸ್ತರಣೆಯಿಂದಾಗಿ ಕ್ಯಾಮರೂನ್ನ ಕಾಡುಗಳು ಅರಣ್ಯನಾಶವನ್ನು ಎದುರಿಸ್ತಾ ಇವೆ. ಕೋಕೋದ ಬಗ್ಗೆ ನೋಡೋದಾದ್ರೆ ಇದು ಆರ್ದ್ರ ಉಷ್ಣವಲಯದ ಬೆಳೆಯಾಗಿದ್ದು ದಕ್ಷಿಣ ಅಮೆರಿಕದ ಅಮೆಜಾನ್ ಜಲಾನಯನ ಪ್ರದೇಶಕ್ಕೆ ಸ್ಥಳೀಯವಾಗಿದೆ. ಮುಖ್ಯವಾಗಿ ಸಮಭಾಜಕದ ಉತ್ತರ ಮತ್ತು ದಕ್ಷಿಣಕ್ಕೆ 20 ಡಿಗ್ರಿ ಅಕ್ಷಾಂಶದ ನಡುವೆ ಇದು ಬೆಳೆಯುತ್ತೆ. ಸಮುದ್ರ ಮಟ್ಟದಿಂದ 300 ಮೀಟರ್ ಎತ್ತರದಲ್ಲಿ ಇದು ಬೆಳೆಯಬಹುದು. ವಾರ್ಷಿಕವಾಗಿ 1,500ರಿಂದ 2,000 ಮಿಲಿಮೀಟರ್ ಮಳೆಯ ಅಗತ್ಯ ಕೋಕೋಗಿದೆ. 15ರಿಂದ 39 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಇದು ಚೆನ್ನಾಗಿ ಬೆಳೆಯುತ್ತೆ. ಗರಿಷ್ಠ ತಾಪಮಾನ ಎಷ್ಟು ತಡ್ಕೋಬಹುದು ಅಂದರೆ 25 ಡಿಗ್ರಿ ಸೆಲ್ಸಿಯಸ್. ಆಳವಾದ ಚೆನ್ನಾಗಿ ನೀರು ಬಸಿದು ಹೋಗುವ ಮಣ್ಣು, ವಿಶೇಷವಾಗಿ ಜೇಡಿ ಮಣ್ಣಿನ ಲೋಮ್ ಮತ್ತು ಮರಳು ಮಿಶ್ರಿತ ಲೋಮ್ pH 6.5 to 7.0ದಷ್ಟು ಆದ್ಯತೆಯನ್ನು ನೀಡುತ್ತೆ. ಕೋಕೋ ಬೆಳೆಯು 1 ಅಡಿ ಗಿಡವಾಗಿ ಬೆಳೆಯಲು ಅದಕ್ಕೆ 50% ಫಿಲ್ಟರ್ ಮಾಡಿರುವಂತಹ ಬೆಳಕು ಬೇಕಾಗುತ್ತೆ. 100% ಬೆಳಕು ಬೇಕಾಗಿಲ್ಲ. ಫಿಲ್ಟರ್ ಮಾಡಿರುವಂಥದ್ದು ಯಾವುದೇ ಒಂದು ಮರದ ಎಲೆಗಳಿಂದ ಶ್ಯಾಡೋ ಬೀಳುವಂಥದ್ದು 50% ಬೆಳಕು ಬಿದ್ದರೆ ಸಾಕಾಗತ್ತೆ. ಪ್ರಮುಖ ಉತ್ಪಾದನಾ ಪ್ರದೇಶಗಳು ಎಲ್ಲಿ ಬೆಳೀತಾರೆ? ಜಾಗತಿಕವಾಗಿ ನೋಡೋದಾದರೆ ಐವರಿ ಕೋಸ್ಟ್, ಘಾನಾ, ನೈಜೀರಿಯಾ ಮತ್ತು ಕ್ಯಾಮರೂನ್ನಲ್ಲಿ ಕೋಕೋ ಬೀನ್ಸ್ನ ಸುಮಾರು 70%ದಷ್ಟು ಈ ಒಂದು 4 ಪಶ್ಚಿಮ ಆಫ್ರಿಕಾ ದೇಶಗಳಿಂದ ಉತ್ಪಾದಿಸಲಾಗುತ್ತೆ. ಭಾರತದಲ್ಲಿ ಮುಖ್ಯವಾಗಿ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಲ್ಲಿ ಅಡಿಕೆ ಮತ್ತು ತೆಂಗಿನಕಾಯಿಯೊಂದಿಗೆ ಅಂತರ ಬೆಳೆಯಾಗಿ ತೆಂಗಿನಕಾಯಿ ಕೋಕೋ, ತೆಂಗಿನಕಾಯಿ ಕೋಕೋ ಅಂತರ ಬೆಳೆಯಾಗಿ ಇದನ್ನು ಬೆಳೆಯಲಾಗತ್ತೆ. ಈಗಾಗಲೇ ತಿಳಿಸಿರುವಂತೆ 20 ಡಿಗ್ರಿ ಅಕ್ಷಾಂಶ, ಓಕೆ, ಇದು ಸಮಭಾಜಕ ವೃತ್ತ ಇದ್ರೆ ಇಲ್ಲಿಂದ 20 ಡಿಗ್ರಿ ಸಮಭಾಜಕದಿಂದ ದಕ್ಷಿಣಕ್ಕೆ 20 ಡಿಗ್ರಿ ಅಕ್ಷಾಂಶದ ನಡುವೆ ಮಾತ್ರ ಕೋಕೋ ಬೆಳೆಯುತ್ತೆ, ಇದರ ಮೇಲೆ ಬೆಳೆಯಲ್ಲ. ಓಕೆ, ಮುಂದಿನ ಪ್ರಶ್ನೆ ನೋಡಿ.
ದಕ್ಷಿಣ ಗೋಳಾರ್ಧದ ಅತಿ ದೊಡ್ಡ ಹಿಂದೂ ದೇವಾಲಯವನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಆಪ್ಷನ್ 1 ಜೋಹಾನ್ಸ್ಬರ್ಗ್. ಫೆಬ್ರವರಿ 2ರಂದು ದಕ್ಷಿಣ ಆಫ್ರಿಕಾದ ಜೋಹಾನ್ಸ್ಬರ್ಗ್ನಲ್ಲಿ ದಕ್ಷಿಣ ಗೋಳಾರ್ಧದ ಅತಿ ದೊಡ್ಡ ಹಿಂದೂ ದೇವಾಲಯವನ್ನು ಉದ್ಘಾಟಿಸಲಾಗಿದೆ. ಈ ದೇವಾಲಯವು ಬೋಚಸನ್ವಾಸಿ ಅಕ್ಷರ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥೆ ಅಥವಾ BAPS ಬಹು ಸಾಂಸ್ಕೃತಿಕ ಕೇಂದ್ರದ ಭಾಗವಾಗಿದೆ. ಇದನ್ನು ಜೋಹಾನ್ಸ್ಬರ್ಗ್ನ ನಾರ್ತ್ ರೈಡಿಂಗ್ನಲ್ಲಿರುವಂತಹ 14.5 ಎಕರೆ ಭೂಮಿಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು BAPSನ 90 ವರ್ಷ ವಯಸ್ಸಿನ ಆಧ್ಯಾತ್ಮಿಕ ನಾಯಕ ಮಹಾಂತ ಸ್ವಾಮಿ ಮಹಾರಾಜ್ ಉದ್ಘಾಟಿಸಿದ್ದಾರೆ. ಈ ದೇವಾಲಯವು ಕೀನ್ಯಾದಲ್ಲಿರುವಂತಹ ನೈರೋಬಿಯಲ್ಲಿರುವಂತಹ BAPS ದೇವಾಲಯವನ್ನು ಹೋಲುತ್ತೆ. 3000 ಆಸನಗಳ ಸಭಾಂಗಣ, 2000 ಆಸನಗಳ ಔತಣಕೂಟ ಸಭಾಂಗಣ ಮತ್ತು ಸಂಶೋಧನೆ ಮತ್ತು ಪ್ರದರ್ಶನ ಕೇಂದ್ರಗಳನ್ನು ಹೊಂದಿದೆ. ಈ ಸೌಲಭ್ಯಗಳಲ್ಲಿ ತರಗತಿ ಕೊಠಡಿಗಳು, ಕ್ಲಿನಿಕ್, ಮನರಂಜನಾ ಕೇಂದ್ರಗಳು, ಸಾಂಸ್ಕೃತಿಕ ಸಂಕೀರ್ಣ ಸೇರಿವೆ. ಈ ದೇವಾಲಯವು ಕಲೆ, ನೃತ್ಯ, ಭಾಷೆ ಮತ್ತು ನಂಬಿಕೆ ಶಿಕ್ಷಣದ ಕೇಂದ್ರವಾಗಿ ಕೂಡ ಕಾರ್ಯವನ್ನು ನಿರ್ವಹಿಸುತ್ತೆ. ದಕ್ಷಿಣ ಆಫ್ರಿಕಾದ ಇತರ ಪ್ರಮುಖ ದೇವಾಲಯಗಳು ನೋಡೋದಾದರೆ ಡರ್ಬನ್ನಲ್ಲಿರುವಂತಹ ಶ್ರೀ ಸನಾತನ ಹಿಂದೂ ಮಂದಿರ, ಡರ್ಬನ್ನ ಹಿಂದೂ ದೇವಾಲಯ ಮತ್ತು ಶ್ರೀ ವಿಶ್ವರೂಪ ಸನಾತನ ಹಿಂದೂ ಯೂನಿಯನ್ ದೇವಾಲಯ, ಜೋಹಾನ್ಸ್ಬರ್ಗ್ನಲ್ಲಿರುವಂತಹ ಶ್ರೀ ಚಿದಂಬರಂ ಮಾರುತಿ ದೇವಸ್ಥಾನ. ದಕ್ಷಿಣ ಭಾರತದ ಕುಂಭಮೇಳ ಎಂದು ಯಾವುದನ್ನು ಕರೆಯಲಾಗುತ್ತೆ? ಉತ್ತರ ಆಪ್ಷನ್ 2 ಟಿ ನರಸೀಪುರ ಕುಂಭಮೇಳ. ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ನದಿಗಳ ಸಂಗಮ ಸ್ಥಳವಾಗಿರುವಂತಹ ಮೈಸೂರು ಜಿಲ್ಲೆಯ ತಿರುಮಕೂಡಲು ಅಥವಾ ಟಿ ನರಸೀಪುರದಲ್ಲಿ ಫೆಬ್ರವರಿ 10ರಿಂದ 3 ದಿನಗಳ ಕಾಲ ಕುಂಭಮೇಳ ನಡೀತಾ ಇದೆ. ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಕರೆಯಲಾಗುವಂತಹ ಕಾವೇರಿ ಸಂಗಮದಲ್ಲಿ ಪುಣ್ಯ ಸ್ನಾನಕ್ಕೆ ಆದಿಚುಂಚನಗಿರಿ ಶ್ರೀಗಳು ಚಾಲನೆ ನೀಡಲಿದ್ದಾರೆ. ಸಾವಿರಾರು ಸಾಧುಗಳು, ಲಕ್ಷಾಂತರ ಭಕ್ತರು ಸ್ನಾನ ಮಾಡಲಿದ್ದಾರೆ. ಟಿ ನರಸೀಪುರದ ಐತಿಹ್ಯ ಬಗ್ಗೆ ನೋಡೋದಾದರೆ ದಕ್ಷಿಣ ಕಾಶಿ ಖ್ಯಾತಿಯ ಟಿ ನರಸೀಪುರ ಮೈಸೂರು ಜಿಲ್ಲೆಯ ಒಂದು ಪಟ್ಟಣವಾಗಿದೆ. ಇದರ ಮೊದಲ ಹೆಸರು ತಿರುಮಕೂಡಲು ಎಂಬುದು. ಇಲ್ಲಿ ಸೇರುವ ನದಿಗಳ ಸಂಗಮದ ಸ್ಥಳವನ್ನ ಸಂಸ್ಕೃತದಲ್ಲಿ ತ್ರಿಮಕೂಟವೆಂದು, ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ಸರೋವರದ ಸಂಗಮ ಅಂತ ಕರೀತಾರೆ. ಸ್ಫಟಿಕ ಸರೋವರ ಒಂದು ಪೌರಾಣಿಕ ಸರೋವರವಾಗಿದೆ. ಈ ಚಿಲುಮೆ ಗುಪ್ತಗಾಮಿಯಾಗಿದೆ. ಕಾಲಾನಂತರ ಈ ಚಿಲುಮೆ ಕಣ್ಮರೆ ಆಗಿರಬಹುದು. ಅಲ್ಲಿ ಏನು ನಾರ್ತಲ್ಲಿ ಸರಸ್ವತಿ ಅಂತ ಕರೀತಾರೆ, ಇಲ್ಲಿ ಈ ರೀತಿ ಸ್ಫಟಿಕ ನದಿ ಒಂದು ಗುಪ್ತಗಾಮಿನಿಯಾಗಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಯಾವ ದೇಶವು ಇತ್ತೀಚೆಗೆ ಚೀನಾದ ಚಾಂಗ್ E8 ಚಂದ್ರನ ಕಾರ್ಯಾಚರಣೆಗೆ ಸೇರಿಕೊಂಡಿದೆ? ಉತ್ತರ ಆಪ್ಷನ್ 1 ಪಾಕಿಸ್ತಾನ. ಪಾಕಿಸ್ತಾನದ ಬಾಹ್ಯಾಕಾಶ ಸಂಸ್ಥೆ ಸುಪಾರ್ಕೋ 2028ರಲ್ಲಿ ಚೀನಾದೊಂದಿಗೆ ಚಾಂಗ್ E8 ಚಂದ್ರನ ಕಾರ್ಯಾಚರಣೆಗಳಿಗಾಗಿ ಸಹಕರಿಸ್ತಾ ಇದೆ. ಈ ಕಾರ್ಯಾಚರಣೆಯ ಭಾಗವಾಗಿ 35 kg ತೂಕದ ಪಾಕಿಸ್ತಾನಿ ರೋವರ್ ಚಂದ್ರನ ದಕ್ಷಿಣ ಧ್ರುವವನ್ನು ಅನ್ವೇಷಣೆ ಮಾಡಲಿದೆ. ಚಾಂಗ್ E8 ಚೀನಾದ ಅಂತಾರಾಷ್ಟ್ರೀಯ ಚಂದ್ರ ಸಂಶೋಧನಾ ಕೇಂದ್ರ ಯೋಜನೆಯ ಒಂದು ಭಾಗವಾಗಿದೆ ಮತ್ತು ಚಂದ್ರ ವಿಜ್ಞಾನ ನೆಲೆಗಾಗಿ ತಂತ್ರಜ್ಞಾನಗಳನ್ನು ಪರೀಕ್ಷೆ ಮಾಡುವಂತಹ ಗುರಿಯನ್ನು ಹೊಂದಿದೆ.
ಈ ಕಾರ್ಯಾಚರಣೆಯು ಸಮೀಕ್ಷೆಗಳು, ಚಂದ್ರನ ಮಾದರಿ ವಿಶ್ಲೇಷಣೆ ಮತ್ತು ಸಂಪನ್ಮೂಲ ಬಳಕೆ ಪ್ರಯೋಗಗಳನ್ನು ಒಳಗೊಂಡಿದೆ. ಅಂತಾರಾಷ್ಟ್ರೀಯ ಸಹಭಾಗಿತ್ವಕ್ಕಾಗಿ ಚೀನಾ 200 ಕೆಜಿ ಪೇಲೋಡ್ ಸಾಮರ್ಥ್ಯವನ್ನು ಮೀಸಲಿಟ್ಟಿದೆ. ಈ ಸಹಯೋಗವು ಮೇ 2024ರಲ್ಲಿ ಚೀನಾದ ಚಾಂಗ್ E6 ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಐಕ್ಯೂಬ್ ಕಮರ್ ಕ್ಯೂಬ್ಸ್ಯಾಟ್ ಉಡಾವಣೆ ನಂತರ ನಡೀತಾ ಇದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದು. ಫೆಬ್ರವರಿ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಸೆಂಟ್ರಲ್ ಇರೋದು ಬೆಂಗಳೂರಲ್ಲಿ ಲಭ್ಯ ಇರುವಂಥ ಬುಕ್ ಸ್ಟೋರ್ ಲಿಸ್ಟು, ಪಕ್ಕದಲ್ಲಿರೋದು ರಾಜ್ಯಾದ್ಯಂತ ಲಭ್ಯ ಇರುವಂಥ ಬುಕ್ ಸ್ಟೋರ್ ಲಿಸ್ಟು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇಲ್ಲ ಅಂದರೆ ನೀವೇನು ಮಾಡಿ, ಎನ್ಕ್ವೈರಿ ಮಾಡಿ. ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಇದೆಯಾ, ತರಿಸ್ಕೊಡ್ತೀರಾ ಅಂತ ಎನ್ಕ್ವೈರಿ ಮಾಡಿ. ಅಂದರೆ ಮಾತ್ರ ನಿಮ್ಮ ಊರುಗಳಲ್ಲಿ ಮ್ಯಾಗಝಿನ್ ಬರಕ್ಕೆ ಸಾಧ್ಯ. ಇಲ್ಲ ಅಂದರೆ ಯಾವತ್ತೂ ನಿಮ್ಮ ಊರುಗಳಲ್ಲಿ ಬರಲ್ಲ. ನೀವು ಜಸ್ಟ್ ಬರೀ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜ್ ಕೊಟ್ಟೆ ನೀವು ತರ್ಸ್ಕೋಬೇಕು ನಿಮ್ಮ ಊರುಗಳಿಗೆ. ನಿಮ್ಮ ಅಂಗಡಿಗಳಲ್ಲಿ ನೀವು ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಆದ್ಮೇಲೆ ಅವ್ರು ತರಿಸೋದು ಅಂಗಡಿಗಳಲ್ಲಿ. ಇಲ್ಲ ಅಂದ್ರೆ ಇದು ಎನ್ಕ್ವೈರಿ ಇಲ್ಲ ಅಂತ ಅವ್ರು ತರ್ಸಲ್ಲ. ನಿಮಗೆಲ್ಲ ಬೇಕಾಗಿರುತ್ತೆ, ಬಟ್ ನೀವು ಎನ್ಕ್ವೈರಿ ಮಾಡಲ್ಲ. ಸುಮ್ಮನೆ ಅಂಗಡಿಗಳಲ್ಲಿ ಎಲ್ಲಾದರೂ ನೇತ್ ಹಾಕಿದ್ರೆ ಕಾಣುತ್ತೋ ಇಲ್ವೋ ಅಂತ ನೋಡ್ತೀರಾ, ಕಾಣಿಲ್ಲ ಅಂದ್ರೆ ಹೋಗ್ಬಿಡ್ತೀರಾ. ಎನ್ಕ್ವೈರಿ ಮಾಡಬೇಕು, ಕೇಳಬೇಕು. Smart study circle February magazine ಇದೆಯಾ ಅಂತ ಕೇಳಬೇಕು. ಅಂದ್ರೆ 2 ದಿನದಲ್ಲಿ ತರಿಸ್ಕೊಡ್ತಾರ ಅವರು. ಸೊ ಹಿಂಗಾಗಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ. ಧನ್ಯವಾದ.